ನಾವು ಮಾಡೋ ಸಾಂಬಾರುಗಳಲ್ಲೆಲ್ಲ soppu hesarukalu busaru ಯಾವಾಗ ಮಾಡಿದ್ರೂ ಬೇಜಾರಾಗದೇ ಇರೋ ಅಂಥ ಸಾಂಬಾರು. Welcome back to my channel. ಇವತ್ತು ನಾನು ಸೊಪ್ಪು ಮತ್ತು ಹೆಸ್ರು ಕಾಳನ್ನ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕಟ್ನಷ್ಟು ಚಿಲ್ಕರ್ವೆ ಸೊಪ್ಪನ್ನ ವಾಶ್ ಮಾಡೋಕ್ಕಿಟ್ಟಿದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಹೆಸ್ರು ಕಾಳು ಮತ್ತು ಎರಡು ಸ್ಪೂನ್ ತೊಗರಿಬೇಳೆನ ಹಾಕಿ ತೊಳೆದು ಈಗ ನೀರು ಹಾಕಿದ್ದೀನಲ್ಲ, ಅದರೊಳಗಡೆಗೆ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊಪ್ಪು ಮತ್ತು ಹೆಸ್ರು ಕಾಳು ಮುಳುಗೋ ಅಷ್ಟು ನೀರಿರಬೇಕು, ಯಾಕೆಂದರೆ ಇದ್ರದ್ದು ಕಟ್ಟು ಜಾಸ್ತಿ ಬರಬೇಕು ಹೆಸ್ರು ಕಾಳು ಸೊಪ್ಪು. ಹತ್ತರಿಂದ ಹನ್ನೆರಡು ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲವನ್ನು ಹಾಕಿ ಅದು ಎರಡು ಪ್ರೆಷರ್ ಕೂಗಿಸ್ಕೊಳ್ಳೋಣ. ನಂತರ ಇಲ್ಲಿ ನಾನು ಈ ಸಾಂಬಾರಿಗೆ ಯಾವುದೇ ಒಗ್ಗರಣೆ ಮಾಡ್ಕೊತಾ ಇಲ್ಲ. ಇಲ್ಲಿ ಎರಡು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿನ ಈ ರೀತಿ ಸುಟ್ಕೊಳ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ನನ್ನಮ್ಮ ಇದನ್ನೆಲ್ಲ ಒಲೆನಲ್ಲಿ ಸುಟ್ಕೊಳ್ತಾಯಿದ್ರು. ಈಗ ನಾವಿಲ್ಲಿ ಹೀಗೆ ಸ್ಟವ್ ಮೇಲೆ ಸುಟ್ಟು ಅದಕ್ಕೆ ಒಗ್ಗರಣೆ ಏನು ಮಾಡಲ್ಲ, ಈ ರೀತಿ ಸುಟ್ಕೊಂಡು ಹಾಗೆ ಸಾಂಬಾರು ಮಾಡೋದು. ಅದ್ರದ್ದು ಸುಟ್ಟು ಮಾಡೋದ್ರಿಂದ ಆ ಸ್ಮೋಕಿ ಫ್ಲೇವರ್ ಈ ಸಾಂಬಾರ್ಗೊಂಥರ ರುಚಿ ಕೊಡುತ್ತೆ. ಟೊಮೆಟೊನ ಅವುಗಳೊಂದಿಗೆ ಬೇಯಿಸಿದ್ರೆ ಬೇಗ ಬೆಂದೋಗುತ್ತೆ ಅಂದ್ಬಿಟ್ಟು ಈ ರೀತಿ ಅದನ್ನು ಕೂಡ ಬೇಯಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊಪ್ಪು ಮತ್ತು ಹೆಸ್ರು ಕಾಳು ಬೇ ಎರಡು ಪ್ರೆಷರ್ ಕೂಗಿಸಿ ಆಫ್ ಮಾಡಿ ನೋಡಿ ಎಲ್ಲ ಬೆಂದಿದೆ. ಈಗ ತುಂಬ ಹೆಸ್ರು ಕಾಳು ತುಂಬ ಮೆತ್ತಗಾಗಬಾರ್ದು, ಸ್ವಲ್ಪ ಬಾಯಿಗೆ ಸಿಗಂಗಿರಬೇಕು. ಈಗ ಹಸಿರು ಮೆಣಸಿನ್ಕಾಯಿ ಬೆಳ್ಳುಳ್ಳಿನೆಲ್ಲ ತಗೊಂಡು ಈ ರೀತಿ ನಾನು ಕಾಳು ಮತ್ತು ಕಟ್ಟನ್ನ ಸಪ್ರೇಟಾಗಿ ಬಸ್ದು ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಅಲ್ಲಿ ನಾವು ಸುಟ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ, ಅದನ್ನು ಕ್ಲೀನ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಈಗ ಒಂದು ಜಾರ್ಗೆ ಹಾಕಿ ಬೇಯಿಸಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಹತ್ತು ಮೆಣಸು ಮತ್ತು ಸ್ವಲ್ಪ ಉಪ್ಪು, ಹುಣಸೆ ರಸನ ಬಿಟ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅವಾಗ ಮತ್ತೆ ನೋಡಿ ಬಿಟ್ಕೋಬೋದು ಅಂದ್ಬಿಟ್ಟು. ತುಂಬ ಹುಳಿ ಜಾಸ್ತಿ ಆದರೂ ಚೆನ್ನಾಗಿರಲ್ಲ, ಕಮ್ಮಿ ಆದರೂ ಚೆನ್ನಾಗಿರಲ್ಲ. ಒಂದು ಸೌಟಷ್ಟು ಹೆಸ್ರು ಕಾಳು ಮತ್ತು ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಬಸ್ಸಾರನ್ನ ನಾವು ಖಾರ ಎಷ್ಟು ನುಣ್ಣಗೆ ರುಬ್ಕೊಳ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ತುಂಬ ನೀರು ಯೂಸ್ ಮಾಡಬಾರ್ದು. ಹೆಸ್ರು ಕಾಳು ಮತ್ತು ಸೊಪ್ಪಿನ ಕಟ್ಟು ಎಷ್ಟಿರುತ್ತೆ ಅದರಲ್ಲೇ ಆದಷ್ಟು ಮಾಡಬೇಕು. ಈಗ ಅದು ಮ ರುಬ್ಬಿರೋದನ್ನು ಸ್ವಲ್ಪ ತೊಳೆದಿದ್ದ ನೀರೇನೋ ಅಷ್ಟೇ ಬಳಸಿದ್ದೀನಿ ನಾನಿಲ್ಲಿ. ಇಲ್ಲಿ ನನಗೆ ಉಪ್ಪು ಮತ್ತು ಹುಳಿ ಎರಡೂ ಸ್ವಲ್ಪ ಸಪ್ಪೆ ಅನ್ನಿಸ್ತು. ಎರಡನ್ನೂ ಸೇರಿಸಿ ಈಗ ಸಾಂಬಾರನ್ನ ಕುದಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಖಾರನ ಎಷ್ಟು ನುಣ್ಣಗೆ ರುಬ್ತೀವಿ ಮತ್ತು ಈ ಸಾಂಬಾರನ್ನ ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಷ್ಟು ರುಚಿ ಬರುತ್ತೆ. ಸಾಂಬಾರನ್ನೀಗ ಸಣ್ಣ ಉರಿನಲ್ಲಿ ಇದ್ರ ಮೇಲ್ಗಡೆ ಕಾಣಿಸ್ತಿರೋ ನೊರೆ ಎಲ್ಲ ಹೋಗಿ ಸಾಂಬಾರು ಗ್ರೀನ್ ಕಲರ್ ಕಾಣೋಕ್ಕೆ ಸ್ಟಾರ್ಟ್ ಆಗಬೇಕು. ಆ ಹಂತದವರೆಗೂ ಚೆನ್ನಾಗಿ ನೋಡಿ, ಈ ಹಂತದವರೆಗೂ ಕುದಿಸ್ಕೋಬೇಕು. ತುಂಬ ರುಚಿ ಕೊಡುತ್ತೆ. ಸಾಂಬಾರು ಕುದೀತಿದ್ರೆ ಸ್ಮೆಲ್ಗೆ ಎಷ್ಟೊತ್ತಿಗೆ ಊಟ ಮಾಡಿಬಿಡ್ಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಘಮ ಬರ್ತಾ ಇರುತ್ತೆ. ಇದಕ್ಕೆ ಯಾವುದೇ ಸಾಂಬಾರು ಪುಡಿನ ಇಲ್ಲಿ ಯೂಸ್ ಮಾಡಿಲ್ಲ, ಮತ್ತು ಒಗ್ಗರಣೆ ಮಾಡಿ ಕೂಡ ಹಾಕಿಲ್ಲ. ಸೊ ಲಾಸ್ಟಿಗೊಂದು ತುಪ್ಪ ಹಾಕಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ತುಪ್ಪ, ಸಾಸಿವೆ, ಹಿಂಗು, ಕರಿಬೇವಿಂದು ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಬಿಸಿ ಬಿಸಿ soppu hesarukalu busaru ರೆಡಿ ಆಯಿತು. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರು ರೈಸ್ಗೂ ಕೂಡ ಒಳ್ಳೆ ಕಾಂಬಿನೇಷನ್ ಇದು, ತುಂಬ ಚೆನ್ನಾಗಿರುತ್ತೆ. ಯಾವತ್ತಾದರೂ ಈ ಮಸಾಲೆ ಸಾಂಬಾರುಗಳ್ನೆಲ್ಲ ತಿಂದು ಬೇಜಾರಾಗಿದೆ ಅಂದಾಗ ಈ ರೀತಿ ಒಂದು ಬಿಸಿ ಬಿಸಿ ಬಸ್ಸಾರು ಮಾಡಿ ಅದಕ್ಕೊಂದು ಮುದ್ದೆ ಮಾಡಿ ಊಟ ಮಾಡಿ ನೋಡಿ, ಎಲ್ಲರೂ ತುಂಬ ಇಷ್ಟಪಡ್ತೀರಾ ಈ ಬಸ್ಸಾರನ್ನ. ಈ ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ, ಖಂಡಿತ ಪ್ರಯತ್ನ ಮಾಡಿ. ಈ ಸ ಈ ಕಾಳಿಗೆ ಸ್ವಲ್ಪ ಒಗ್ಗರಣೆ ಮಾಡ್ಕೋಬೋದು, ಇಲ್ಲ ಹಾಗೆ ಕೂಡ ಬಡಿಸ್ಬೋದು. ಖಂಡಿತ ಟ್ರೈ ಮಾಡಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.